ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಬರ್ಲಿ ಬರ್ತಾರೆ
ಇಲ್ಲಿಂದ ಪೂರಾ ರೋಡ್ ಇದೆ.
ಕ್ಷೇತ್ರದ ರೋಡ್
ಬರ್ರಿ.
ರೋಡ್ ಸೈಡ್ ಅಂದ್ರೆ ಈಸಿ ಆಗುತ್ತೆ. ರೋಡ್ ಸೈಡ್ ಎಲ್ಲರಿಗೂ ಅನುಕೂಲ ಆಗ್ತದೆ. ಮತ್ತು ಅವರು ಇಲ್ಲಿ ಊರು ಬಿಟ್ಟು ಹೋದ್ಮೇಲೆ ಉದ್ಯೋಗ ಹುಡುಕೋದು ಬೇರೆ ಊರ ಕಡೆ ಹೋಗ್ಬೇಕಾಗ್ತದೆ.
ಅವ್ರು ಹೇಳ್ತಾರೆ, ಸುಮ್ಮ ಹೇಳ್ತಾರೆ ಅಷ್ಟೇ, ಸುಮ್ಮ ಹೇಳ್ತಾರೆ.
ಅಣ್ಣ, ಮೊಬೈಲ್ ಕೆಳಗೆ ಇಡ್ರಿ ಜರ.
ಏನು ರಾಜ್ಯಾಧ್ಯಕ್ಷರು ನಮ್ಮ ಏನು ತಾಲೂಕಿಗೆ ಬಂದಾರ ಅವ್ರು.
ಅಂತ ಯಾರೂ ಕೂಡ ಅಧಿಕಾರಿಗಳು ಕಾದು ಕುಳಿತುಕೋಬಾರದು. ಯಾಕಂತಂದ್ರೆ ವ್ಯವಸ್ಥೆ
ಯಜಮಾನ್ರು ಹೇಗಿದ್ದೀರಿ?
ನಿಮ್ಗೆ ಎಸ್ ಡಿ ಆರ್ ಎಫ್ ನಾಲ್ಕು ಸ್ವಲ್ಪ ಪ್ರಾವಿಷನ್ ಇದೆ, ಅದು ಮಾಡಬೇಕು ಅಂತ ಹೇಳಿ ವಿನಂತಿ ಮಾಡ್ತೇನೆ.
ಒಂದು ತಹಶೀಲ್ದಾರ್ ಅವರು.
ಅಂದ್ರೆ ಅಲ್ಲಿನೂ ಮನಿ ಅದಾವ ಸರ್, ಬಟ್
ಏನ್ ಹೆಣ್ಮಕ್ಳು ತೊಂದರೆ ಕೊಡ್ಬೇಡಿ ಅಮ್ಮರಿ, ಹೆಣ್ಮಕ್ಳು ತೊಂದರೆ ಕೊಡ್ಬೇಡಿ. ಕೂತ್ಕೊಳ್ಳಿ. ಅಲ್ಲ ಅಲ್ಲಿ
ಅಕ್ಕ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಅಣ್ಣ, ಸ್ವಲ್ಪ ಸೈಡ್ ಬರೋಣ, ಬರೋಣ, ಹಿಂದೆ ಬರೋಣ ನೀನು.
ಸರಿ ಸರಿ, ನೀ ಇಲ್ಲಿ ಬಾ, ನೀ ಈಚೆ ಕಡೆ ಬಾ. ಬಂದ್ ಮಾಡಿ.
ಅವ್ರಿಗೆ ಅನ್ನ ಕೊಡು, ನೀರ್ ಏನೂ ಕೇಳಕತ್ತಿಲ್ಲ. ಖಾಲಿ ನಮ್ಮ ಸೌಕರ್ಯಗಳು ಕೇಳಕತ್ತೀವಿ. ಶೌಚಾಲಯ ಮತ್ತು ನೀ ಕುಡಿಯೋ ನೀರು, ಚರಂಡಿ ಇವೆಲ್ಲ ಕೇಳಕತ್ತೀವಿ. ಒಟ್ಟು ಅದಕ್ಕೆ ಅವರು ರಿಸ್ಪಾಂಡೇ ಮಾಡಲಾಗ್ಯಾರ. ಯಾರು ಅಧಿಕಾರಿಗಳು? ಪಿ ಡಿ ಒ ಬರ್ತಾನ, ಅವ್ರು ಬರ್ತಾರ, ಇವ್ರು ಬರ್ತಾರ ಅಂತ ಹೇಳ್ತಾರ ಹೊರತಾಗಿ ಮಾಡಿ ಇದುವರೆಗೂ ಯಾವ ಕೆಲಸನೂ ಮಾಡಿಲ್ಲ. ಒಂದ್ ಕೆಲಸನೂ ಕರೆಕ್ಟಾಗಿ ನೆಟ್ಟಿಗೆ ಮಾಡೇ ಇಲ್ಲ. ನಮ್ಮ ಹೆಣ್ಮಕ್ಳದ್ದು ಎಷ್ಟು ತಕ್ಲೀಫ್ ಅದಂದ್ರ ನಾವು ಜಿಲ್ಲಾ ಪಂಚಾಯತ್ ಜಿಲ್ಲಾ ಪಂಚಾಯತಿ ಮುಂದೆ ಕೂತ್ ಹತ್ತಿರ ಅವ್ರು ಕೇಳಕ್ ರೆಡಿ ಇಲ್ಲ. ಯಾರು ಯಾವ ರಾಜಕಾರಣಿಗಳು ಕೇಳಲ್ಲ, ಮತ್ತೊಂದು ಅಧಿಕಾರಿಗಳು ಯಾರು ಕೇಳಲ್ಲ.
ಎಮ್ ಎಲ್ ಎ ಎಮ್ ಎಲ್ ಎಗೆ ಹೇಳಿಲ್ಲ ನೀವು?
ಎಲ್ಲ ಮನವಿ ಸಲ್ಸಿವ್ರಿ ಸರ್, ಜಿಲ್ಲಾ ಪಂಚಾಯತಿ ಹೋಗಿ ಮನವಿ ಸಲ್ಸ ನಮ್ಮ ಮನವಿ ಸಲ್ಸೋದ್ರಾಗ ಬೇಜಾರಾಗ್ಬಿಟ್ಟದ.
ಇಲ್ಲಿನೂ ಜನಗಳೇನದ ಸರ್, ಇಲ್ಲಿ ಸ್ಟೇ ಮಾಡ್ತೀವಿ.
ಹಾ ಹಾ
ಕಾಳಜಿ ಕೇಂದ್ರ ಮಾಡಿಸಿದೇವು ಸರ್. ಸ್ವಲ್ಪ ಸಿಂಗಲ್ ಸಿಂಗಲ್ ರೂಮ್ ಇರೋದ್ರಿಂದ ಸ್ವಲ್ಪ ಲೇಡೀಸ್ ಇದಕ್ಕೆ ಅನುಕೂಲ ಆಗಲ್ಲ ಅಂತೇಳಿ ಸ್ವಲ್ಪ ಇಲ್ಲೇ ಮಾಡಿದ್ವಿ.
ಹಾ ಹಾ
ಲೇಡೀಸ್ ಎಲ್ಲರೂ ಇದ್ದಾರೆ ಸರ್, ಇಲ್ಲೇ ಮಾಡಿದ್ವಿ ಸರ್.
ಹಾ
ಹ್ಮ್ ನಡ್ರಿ.
ಬೈ.
ಏ ಎಲ್ಲ ಲೀಡರ್ಸ್ ಕವರ್ ಮಾಡು.
ಹಾಂ.
ಕರ್ಜ ಒಂಚೂರು ದರ್ಶನ ಮಾಡು.
ಸಲ್ಸಿವ್ರಿ, ಕೇಳ್ರಿ ಸರ್, ಅಧಿಕಾರಿಗಳಿಗೆ ಕೇಳ್ರಿ ನೀವು.
ನೀವು ಜಿಲ್ಲಾ ಪಂಚಾಯತಿ ತಾಯಿ ಒಂದ್ ನಿಮಿಷ, ಒಂದ್ ನಿಮಿಷ ತಾಡಿ ತಾಯಿ, ಒಂದ್ ನಿಮಿಷ. ನೀವು ಜಿಲ್ಲಾ ಪಂಚಾಯತ್ಗೆ ಏನ್ ಕ- ಮನವಿ ಕೊಟ್ಟಿದ್ರಿ, ಅದ್ರದ್ ಕಾಪಿ ಈಗ ಕೊಡ್ರಿ.
ಹೌದು ಸರ್, ಸರಿ ಸರ್, ಸರಿ ಸರ್, ಸರಿ
ನೀವು ಅಲ್ಲಿ ಓಡಾಡಕ್ ಹೋಗ್ಬೇಡ್ರಿ. ನಮ್ಮ ಮುಖಂಡರದಾರ, ಅಲ್ಲಿ ಹೋಗಿ ನಮ್ಮ ಎಮ್ ಎಲ್ ಎಗಳು ಹೋಗ್ತಾರೆ ಅಕ್ಕಪಕ್ಕ ಕ್ಷೇತ್ರ.
ಸರಿ ಸರ್,
ಇಲ್ಲಿ ಪ್ರಿಯಾಂಕ ಖರ್ಗೆ ಬಿಸಿ ಇರ್ತಾರೆ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ್ರಿ. ಜಿಲ್ಲಾ ಪಂಚಾಯತ್ ಅವ್ರು ಗಲಾಟೆ ಮಾಡಿ ಅದ್ ಏನ್ ಅಟೆಂಡ್ ಮಾಡ್ಬೇಕು ಅವ್ರು ಮಾಡ್ತಾರೆ. ನೀವು ಕೊಟ್ರೆ ಮನವಿ ಕಾಪಿ ಒಂದ್ ಕೊಡ್ರಿ, ನೀವು ಸಾಕು, ಓಡಾಡಕ್ ಹೋಗ್ಬೇಡ್ರಿ.
ಆಯ್ತು, ಸರಿ ಸರ್, ಸರಿ ಸರಿ, ನಾ ಕೊಡ್ತೀನಿ ಸರ್.
ಮನವಿ ಕಾಪಿ ಅಶೋಕಣ್ಣ ಈಗಲೇ ಮನವಿ ಕಾಪಿ ಇಸ್ಕೊಂಬರ್ರಿ.
ಸರಿ.
ನೀವು ಜಿಲ್ಲಾ ಪಂಚಾಯತ್ಗೆ ಹೋಗ್ರಿ, ನೀವು ಎಮ್ ಎಲ್ ಎಗಳನ್ನ ಕರ್ಕೊಂಡು ಹೋಗ್ರಿ.
ಅವ್ರಿಗೆ ಎರಡು ಹೆಜ್ಜೆ ಮುಂದ್ ಬಾನ್ರಿ ನೀವು.
ಎಲ್ ಬಿಡ, ಎಲ್ ಬಿಡ, ಏ ಚಾಚಾ, ಏ ಅಣ್ಣ, ಕೈ ಬಿಡು.
ಈ ಕಡೆ ಹೋಗೋ ಮನಿ ಇಲ್ಲ ಅದು.
ಏ ಜೈಕಾರ ಎಲ್ಲ ಬೇಡ. ಈಗ ಎಲ್ಲಿದೆ ನೀರು? ನಿಮ್ಮ ಕುಟುಂಬದ ಸದಸ್ಯರಿಗೆ ಈ ಪರಿಸ್ಥಿತಿ ಬಂದಿದ್ರೆ ನೀವು ಹ್ಯಾಂಗ್ ನಡ್ಕೊಳ್ತಾ ಇದ್ದೀರಿ, ಆ ರೀತಿ ಅರ್ಥ ಮಾಡಿಕೊಂಡು ದೇವರು ಆ ಭಗವಂತ ಮೆಚ್ಚೋ ರೀತಿಯಲ್ಲಿ ಅವ್ರಿಗೆ ಸೇವೆ ಮಾಡಿ ಜೀವನ ಪರ್ಯಂತ ನೀವು ಫೋಟೋ ಇಟ್ಟು ಪೂಜೆ ಮಾಡ್ತಾರೆ. ಹಾಗಾಗಿ ಸರ್ಕಾರಕ್ಕೆ ಯಾವ ರೀತಿ ವರದಿ ಕೊಡಬೇಕು ಸರಿಯಾಗಿ ವರದಿ ಕೊಡಿ. ಒಳ್ಳೆ ರೀತಿಯಲ್ಲಿ ಊಟ ಉಪಚಾರ ಮಕ್ಕಳಿಗೆಲ್ಲ ವ್ಯವಸ್ಥೆ ಮಾಡೋದಕ್ಕೆ ನೀವು ಗಮನಿಸಲೇಬೇಕು. ಮುಟ್ಸೋ ಕೆಲಸ ನೀವು ಮಾಡ್ತಾ ದೇವ್ರು ನೀವು ಒಳ್ಳೇದ್ ಮಾಡ್ತಾನೆ. ಅವರು ಓಡಾಡ್ಸ್ಬಿಡ್ರಿ ಅಷ್ಟೇ.
ಮಾಡ್ತೀವಿ ಅಂತಾರ್ರಿ, ಒಟ್ಟ ಮಾಡಲ್ರಿ. ನಾವ್ ಹೋದಾಗ ಮಾತ್ರ ಮಾಡ್ತಾರ್ರಿ, ಮಾಡಾಕ್ರಿ.
ನೀವು ನೀವು ಓಡಾಡ್ಬೇಡ್ರಿ ತಾಯಿ.
ನಾವ್ ಕಲಬುರಗಿ ಕೈಲೇ ರೊಕ್ಕ ಹಾಕೊಂಡ್ ಹೋಗಿವ್ರಿ, ಯಾರು ಖರ್ಚ್ ಹಾಕಿಲ್ಲ. ನಾವ್ ಹೆಣ್ಮಕ್ಳೇ ರೊಕ್ಕ ಹಾಕಿ ಹೋಗಿವ್ರಿ, ಅಂದ್ರ ಬಿ ಮಾಡಿಲ್ಲ.
ತಾಯಿ ನೀವು ಓಡಾಡ್ಬೇಡ್ರಿ.